Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ನಾಣಿ ಮತ್ತು ನೇತ್ರ ಮಗು ಮೂರು ಜನನೂ ಕೂಡ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಗ ಈ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರ್ಯಾರು ಯಾವ್ಯಾವ ಥರ ಅಂತ ಹೇಳಿ ನೇತ್ರ ಕೇಳ್ತಾ ಇರ್ತಾಳೆ. ಹೌದು ಅಲ್ವಾ, ನೀನು ಈ ಮನೆಯಲ್ಲೇ ಇರಬೇಕಾಗಿರೋಳು, ಈ ಮನೆಯವ್ರ ಬಗ್ಗೆ ನೀನು ಎಲ್ಲನೂ ತಿಳ್ಕೊಬೇಕು, ಹೇಳ್ತೀನಿ ಕೇಳು. ದೊಡ್ಡಮ್ಮವರು ಇದ್ದಾರಲ್ಲ, ಅವರು ತುಂಬ ಒಳ್ಳೆಯವರು, ತುಂಬ ಸಾಧು ಅವರು. ಇನ್ನು ಅವ್ರ ಮಗ ಇದ್ದಾರಲ್ಲ ಶಶಿ ಅಂತ ಹೇಳಿ ಕನ್ನಡಕ ಹಾಕಿರ್ತಾರೆ ನೋಡು, ಅವರು ಹಿರಿ ಮಗ. ಅವರು ನನ್ನನ್ನು ನೋಡಿದ್ರೆ ಏನೋ ಒಂಥರ ಸಿಡಿ ಸಿಡಿ ಅಂತಾರೆ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ಅವ್ರ ಹೆಂಡ್ತಿ ಇದ್ದಾರಲ್ಲ ಅಂಬಿಕಾ ಅಂತ, ಅವರು ಒಂಥರ ಕಳ್ಳ ಬೆಕ್ಕಿನ ಥರ ಯಾವಾಗ ನೋಡಿದ್ರು ಪ್ಲ್ಯಾನ್ ಮಾಡ್ತಾನೇ ಇರ್ತಾರೆ. ಅತ್ತೆಗೆ ಗೊತ್ತಾಗಬಾರ್ದು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರಲ್ಲ, ಹಾಗೆ ಅವ್ರು ಏನು ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಇನ್ನು ಅನಿಕಾ ಅಂತ ಇದ್ದಾರಲ್ಲ, ಅವರಂತೂ ಯಾವಾಗ ನೋಡಿದ್ರು ಸಿಡಿ ಸಿಡಿ ಅಂತ ಇರ್ತಾರೆ. ಇನ್ನು ಅಗಸ್ತ್ಯ ಸರು ಒಳ್ಳೆ ಕಳ್ಳ ಕೃಷ್ಣನ್ ಥರ. ಈ ಕಾವೇರಿ ಮೇಡಮ್ಗೂ ಹಾಗೆ ಈ ಕೃಷ್ಣನ್ಗೂ ಅಂದರೆ ಅಗಸ್ತ್ಯಗೂ ಏನೋ ಲಿಂಕ್ ಇದೆ ಅಂತ ಅನಿಸುತ್ತೆ, ಅದೇನು ಅಂತ ಗೊತ್ತಿಲ್ಲ, ಏನೋ ಇರೋದಂತೂ ನಿಜಾನೇ ಅಂತ ಹೇಳ್ತಾ ಇರ್ತಾರೆ. ಇನ್ನು ಆ ಬೃಂದ, ಆ ಬೃಂದಾವಂತೂ ಯಾವಾಗಲೂ ಕೋಪಿಷ್ಟೆ, ಅವಳಂತೂ ದೊಡ್ಡ ಕ್ರಿಮಿನಲ್ಲು ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಹಾನಿ ವಿವೇಕ್ ಅಂತ ಇದ್ದಾರಲ್ಲ, ಅವರು ಅಷ್ಟೇ ಅನುಮಾನ ಪಿಚಾಚಿ ಅಂತ ಅನಿಸುತ್ತೆ. ಅವರು ಯಾವಾಗ ನೋಡಿದ್ರು ಅನುಮಾನ ದೃಷ್ಟಿಲೇ ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಈ ರೀತಿ ಇದ್ದಾರೆ ನೋಡಿ ಈ ಮನೇಲೆಲ್ಲ. ನೀನು ಕೂಡ ಈ ಮನೆಯವ್ರ ಬಗ್ಗೆ ಕೇಳಿದ್ದು ಒಳ್ಳೇದೇ ಆಯಿತು, ನೀನು ಇದನ್ನೆಲ್ಲನೂ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ಯಾವುದು ಸರಿಯಾಗಿ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ತಲೆ ಕೆರ್ಕೊಳ್ತಾ ಇರ್ತಾಳೆ ನೇತ್ರ. ಇನ್ನೊಂದು ಕಡೆ ಕಾವೇರಿ ಒಂದು ಬ್ಯಾಗನ್ನು ಹಿಡ್ಕೊಂಡು ರೂಮ್ ಕಡೆ ಹೋಗ್ತಾಳೆ. ಅದನ್ನು ಅಂಬಿಕಾ ನೋಡ್ತಾಳೆ. ನೋಡಿಬಿಟ್ಟು ಕಾವೇರಿ ರೂಮಿಗೆ ಬಂದು ಅದನ್ನು ವಾರ್ಡ್ರೂಮಿಗೆ ಬ್ಯಾಗನ್ನು ಇಟ್ಟು ಹೊತ್ಕೊಂಡ್ಬಿಡ್ತಾಳೆ. ಅಲ್ಲಿಗೆ ಒಳಗೆ ಬಂದುಬಿಟ್ಟು ಡೋರನ್ನ ಲಾಕ್ ಮಾಡ್ಕೊಳ್ತಾಳೆ ಅಂಬಿಕಾ. ಬಂದ್ಬಿಟ್ಟು, ಏಯ್ ಏನಂತ ಅನ್ಕೊಂಡಿದ್ಯಾ ನೀನು, ನೀನು ಇಲ್ಲಿ ಏನು ಕುಳ್ಕೊಂಡಿದ್ಯಾ ಅಂತ ಹೇಳೆ ಫಸ್ಟು, ನಿನಗೆ ನೀನು ಏನಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಕೇಳ್ತಾರೆ. ಏನತ್ತೆ ಈ ರೀತಿ ಕೇಳ್ತಾ ಇದ್ದೀರಾ, ಇದು ನನ್ನ ಗಂಡನ ಮನೆ, ಗಂಡನ ಮನೆ ಗಂಡ ಎಲ್ಲಿರ್ತಾನೋ ಅಲ್ಲಿ ಹೆಂಡ್ತಿ ಇರೋದು ಧರ್ಮ ಅಲ್ವಾ ಅತ್ತೆ ಅಂತ ಹೇಳಿ ಹೇಳ್ತಾರೆ. ಏನೇ ಹೇಳ್ತಾ ಇದೀಯಾ, ಗಂಡನ ಗಂಡ ಅಂತೆ ಗಂಡ, ಇನ್ನೆರಡು ದಿವಸದಲ್ಲಿ ಅವನು ಬೇರೆಯವ್ರ ಜೊತೆ ಮದುವೆ ಆಗ್ತಾ ಇದ್ದಾನೆ ಗೊತ್ತು ತಾನೆ, ಅದನ್ನೆಲ್ಲ ನೋಡ್ಕೊಂಡು ನಿನಗೇನು ಅನಿಸ್ತಿಲ್ವಾ, ನಿನ್ನ ಕಳ್ಳು ಚುರುಕು ಅಂತಿಲ್ವೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಂಬಿಕಾ. ಆದರೂ ಕೂಡ ಏನನ್ನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಕಾವೇರಿನೂ ಕೂಡ ಎಷ್ಟೆಲ್ಲ ಬೈತಾ ಇದ್ದೀನಿ, ಆದರೂ ಸುಮ್ಮನೆ ನಿಂತ್ಕೊಂಡಿರೋದು ನೋಡು ಹೇಗೆ ನಿಂತ್ಕೊಂಡಿದ್ದಾಳೆ. ಏನೇ ಬೇಕು ನಿನಗೆ, ಈ ಮನೆಯಿಂದ ಆಚೆ ಹೋಗ್ಬೇಕು ನೀನು, ಏನು ಬೇಕು ಕೇಳ್ಕೊಡ್ತೀನಿ, ನಿನಗೇನು ಸ್ಕೂಲ್ಗೆ ಗ್ರ್ಯಾಂಟಿನ್ ಬೇಕಾ, ದುಡ್ಡು ಬೇಕಾ, ಒಡವೆ ಬೇಕಾ, ಏನು ಬೇಕೆ ನಿನಗೆ ಅಂತ ಹೇಳಿ ಕೇಳಿದಾಗ, ಹೌದು ಅತ್ತೆ, ನೀವು ಏನು ಕೇಳಿದ್ರು ಕೊಡ್ತೀರಾ ನನಗೆ ಅಂತ ಹೇಳಿ, ನನಗೆ ನನ್ನ ತಾಳಿ ಭಾಗ್ಯ ಬೇಕು, ನನಗೆ ನನ್ನ ಗಂಡ ಬೇಕು, ನಾನು ಇಲ್ಲಿ ಯಾವುದೇ ಆಸ್ತಿ ಅಂತಸ್ತಿಗೆ ಆಸೆ ಬಿದ್ದು ಇಲ್ಲ ಅತ್ತೆ, ನನ್ನ ಗಂಡ ಇಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿದ್ದೀನಿ, ನಾನು ಅವ್ರನ್ನ ಅಷ್ಟೊಂದು ಇಷ್ಟಪಡ್ತಾ ಇದ್ದೀನಿ, ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಅದು ಯಾಕತ್ತೆ ನಿಮಗಿದು ಯಾವುದು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏ ಮೂರ್ಖಿ, ನಿನಗೆಲ್ಲೇ ಇದೆಲ್ಲ ಅರ್ಥ ಆಗುತ್ತೆ? ಅನಿಕಾ ಕಣೆ ಈ ಮನೆ ಸೊಸೆ. ಅನಿಕಾ ಹೇಗೆಲ್ಲ ರೆಡಿಯಾಗಿದ್ಲು ಅಂತ ಗೊತ್ತಾ? ಅವಳ ಸೀರೆ, ಅವಳ ಕಾಸ್ಟ್ಯೂಮ್ಸು, ಅವಳ ಜ್ಯುವೆಲರಿ ಸೆಟ್ಟು ಅದನ್ನೆಲ್ಲ ನೋಡ್ದೇನೆ ತಕ್ಕ ಈ ಗೌರವಕ್ಕೆ, ನಮ್ಮ ಮನೆ ಗೌರವಕ್ಕೆ ತಕ್ಕಾಗೆ ರೆಡಿಯಾಗಿದ್ಲು ಕಣೆ ಅವಳು. ನಿನಗೆ ಅದೆಲ್ಲ ಹೇಗೆ ಅರ್ಥ ಆಗಬೇಕು? ನೀನು ಅದನ್ನೆಲ್ಲ ನೋಡಿದರೆ ಅಲ್ವಾ ಅಂತಲೂ ಕೂಡ ಬೈತಾ ಇರ್ತಾಳೆ. ನೋಡೆ, ನಿನ್ನನ್ನು ನಿಮ್ಮ ಮನೆಯವ್ರನ್ನ ಇಲ್ಲಿಂದ ಅವಮಾನ ಮಾಡಿ ಕಳಿಸೋದು ನನಗೆ ತುಂಬ ಟೈಮ್ ಆಗಲ್ಲ ಕಣೆ, ಒಂದೇ ಒಂದು ಕ್ಷಣದ ಕೆಲಸ. ಆದರೆ ಅದು ಬ್ರಹ್ಮವರ ಮನೆತನಕ್ಕೆ ಹೇಳಿ ಮಾಡಿಸಿಲ್ಲ ಅದನ್ನೆಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ನೋಡಿ ಅತ್ತೆ, ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ನನ್ನ ಗಂಡ ಬೇರೆಯವ್ರು ನಮ್ಮ ಮದುವೆ ಆಗೋದೇ ಇಲ್ಲ ಅಂತ ಇರ್ತವೋ, ಇದು ನನಗೆ ಚಾಲೆಂಜ್? ಹೌದು ಅತ್ತೆ, ಚಾಲೆಂಜ್ ಅಂತಲೇ ತಗೊಳ್ಳಿ, ಇದರಲ್ಲಿ ಏನೂ ಇಲ್ಲ, ನನ್ನ ಗಂಡ ಮದುವೆನ ಬೇರೆಯವ್ರ ಜೊತೆ ಆಗೋದಿಲ್ಲ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಒಂದು ವೇಳೆ ಆದರೆ ನೀನು ಈ ಮನೆಯಿಂದ ಆಚೆ ಹೋಗಬೇಕು, ಈ ತಾಳಿನ ಎತ್ತಿಟ್ಬಿಟ್ಟು ಆಚೆ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅತ್ತೆ ಆಯಿತು, ನಾನು ಹೇಳ್ದಂಗೆ ಆಯಿತು ಅಂದರೆ ನೀವೇನು ಮಾಡ್ತೀರಾ ಅಂತ ಹೇಳಿ ಕಾವೇರಿ ಮತ್ತೆ ಕೇಳ್ತಾಳೆ. ಆಗ ಅಂಬಿಕಾ ಶಾಕ್ ಹೊಡೆದೊಳಗೆ ನಿಂತ್ಕೊತಾರೆ. ಅತ್ತೆ, ನಾನು ನಿಮ್ಮ ಥರ ಅಲ್ಲ, ನಿಮ್ಮ ಥರ ನಾನು ಏನು ಹೇಳೋದಿಕ್ಕೋಗಲ್ಲ, ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳಿ ಸಾಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಕಾವೇರಿನೂ ಕೂಡ ಹೊರಟೋಗ್ತಾಳೆ. ಇನ್ನು ಶಶಿ ಶಶಿ ಅಂತ ಹೇಳಿ ಕೂಗ್ತಾ ಪ್ರಮೋದ ದೇವಿಯವರು ಬರ್ತಾರೆ. ಹಾಂ ಬ ಬಂದೆ ಅಮ್ಮ ಅಂತ ಹೇಳಿ ಶಶಿನೂ ಕೂಡ ಬಂದಾಗ, ನಾಳೆ ಬಳೆಶಾಸ್ತ್ರಕ್ಕೆ ಎಲ್ಲ ತಯಾರಿ ಆಗಿದೆಯಾ, ಸಿದ್ಧತೆ ಆಗಿದೆಯಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಹೌದು ಅಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ, ಎಲ್ಲ ಸಿದ್ಧತೆಯೂ ಆಗಿದೆ, ಎಲ್ಲ ಕೆಲಸನೂ ಆಗಿದೆ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ರವಿ ಹಾಗೆ ಅಂಬಿಕಾ, ಅಗಸ್ತ್ಯ, ಅನಿಕಾ, ವೃಂದ ಎಲ್ಲರೂ ಕೂಡ ಬರ್ತಾರೆ. ಬಂದಾಗ ರವಿ ಹೇಳ್ತಾನೆ, ಅಮ್ಮ ಅಗಸ್ತ್ಯನ ಏನಂತ ಅಂದ್ಕೊಂಡಿದ್ಯಾ, ತಂಗಿ ಮದುವೆ ಅಂತ ಹೇಳಿ ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಗೊತ್ತಾ, ಬರೋರಿಗೆ ಗಿಫ್ಟು ಸಮೇತ ಎಲ್ಲ ಅವನೇ ರೆಡಿ ಮಾಡಿದಾನಮ್ಮ, ಎಲ್ಲ ಕೆಲಸನೂ ಅವನೇ ಮಾಡಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಹೌದು, ಅವನಿಗೆ ಅವ್ರ ಅಕ್ಕನ ಮದುವೆ ಮಾಡೋದು ಅಂತ ಅಷ್ಟೊಂದೆಲ್ಲ ಕ್ಯೂರಿಯಾಸಿಟಿಯಿಂದ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಅನಿಕಾ ಇದ್ದವಳು ಕೂಡ ಹೌದು, ಈ ಕಡೆ ವಿವೇಕ್ ಕೂಡ ಅಷ್ಟೇ ಕ್ಯೂರಿಯಾಸಿಟಿಯಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ತಂಗಿ ಮದುವೆ ಅಂತ ಹೇಳಿ ಅವರು ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಹೌದೌದು, ಒಂದು ಕಡೆ ತಂಗಿ ಮದುವೆ ಅಂತ, ಇನ್ನೊಂದು ಕಡೆ ತಮ್ಮ ಅಕ್ಕನ ಮದುವೆ ಅಂತ ಹೇಳಿ ಎಲ್ಲರೂ ಎಲ್ಲ ಕೆಲಸನೂ ಒಳ್ಳೆ ಚಾಲೆಂಜಿಂಗ್ ತಗೊಂಡು ಭರ್ಜರಿಯಾಗಿ ಮದುವೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ರವಿ ಮತ್ತು ಅಂಬಿಕಾ ಇಬ್ಬರು ಹೇಳ್ತಾ ಇರ್ತಾರೆ. ಹಾಗೆಯೇ ನಾಳೆ ಬಳೆಶಾಸ್ತ್ರಕ್ಕೆ ತಯಾರಿ ಮಾಡ್ಕೋಬೇಕು ಅಂತ ಇಷ್ಟೆಲ್ಲ ಇಷ್ಟೆಲ್ಲ ಡಿಸ್ಕಸ್ ಮಾಡ್ತಾ ಇರೋದು ಬೇಕಾದರೆ ನಾಣಿ ಮತ್ತು ನೇತ್ರ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಅವರಿಬ್ಬರೂ ನೋಡಿಬಿಟ್ಟು ವೃಂದ ಮತ್ತು ಅನಿಕಾ ಇಬ್ಬರು ಕೂಡ ಕೋಪ ಮಾಡಿಕೊಂಡು, ಈ ಮಿಡ್ಲ್ ಕ್ಲಾಸ್ ಜನ ಯಾವತ್ತೂ ಕೂಡ ಬದಲಾಗಲ್ಲ ಅನ್ಸುತ್ತೆ, ಈ ಪ್ರಪಂಚ ಇಷ್ಟೊಂದೆಲ್ಲ ಬದಲಾಗಿದೆ, ಸೋಷಿಯಲ್ ಮೀಡಿಯಾ ಇಷ್ಟೊಂದು ಇಂಪ್ರೂವ್ ಆಗಿದೆ, ಆದರೂ ಕೂಡ ಇವ್ರು ಬದಲಾಗೋದಿಲ್ಲ ಅನಿಸುತ್ತೆ. ಯಾರ್ಯಾರನ್ನೋ ದೊಡ್ಡ ದೊಡ್ಡವ್ರಿಗೆ ಆಸೆ ಬೀಳೋದು, ಆಸೆ ಬಿದ್ದು ಈ ರೀತಿ ಮಾಡ್ಕೊಳ್ಳೋದು, ಮಾಡಿಕೊಂಡು ಕೈಯಲ್ಲೊಂದು ಮಗ ಇಟ್ಕೊಂಡು ಅಲ್ಲಿ ಇಲ್ಲಿ ಹತ್ಕೊಂಡು ಕುತ್ಕೊಳ್ಳೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಆ ಪಾ ನೇತ್ರಗೆ ತುಂಬಾ ಬೇಜಾರಾಗುತ್ತೆ. ನಾಣಿ ಮತ್ತು ನೇತ್ರ ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನೀವಿಬ್ಬರು ಈ ರೀತಿ ಮಾತಾಡಿದ್ದು ನನಗೆ ಸರಿ ಕಾಣಿಸ್ಲಿಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹೌದು, ನೀವಿಬ್ಬರು ಈ ರೀತಿ ಮಾತಾಡಿದ್ದು ಸರಿಯಾಗಲಿಲ್ಲ, ಒಂದು ಹೆಣ್ಣು ಅನ್ನೋದು ಬೇಡವಾ ನಿಮಗೆ, ಇಷ್ಟೊಂದು ರೂಢಾಗಿ ಮಾತಾಡೋದಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ನಾವು ಮಾತಾಡಿದ್ದು ಸರಿಯಾಗೇ ಇತ್ತು ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನು ವೃಂದ ವಾದಿಸ್ತಾ ಇರ್ತಾಳೆ. ಅನಿಕಾ, ನೀನು ಈ ಮನೆ ಮಗಳು, ನಿನಗೆ ಈ ಮನೆ ಸಂಸ್ಕೃತಿ ಸಂಸ್ಕಾರ ಎಲ್ಲನೂ ಕೂಡ ಗೊತ್ತಿರಬೇಕು. ನಮ್ಮ ಮನೆಗೆ ಬಂದಿರೋ ಗೆಸ್ಟನ್ನ ನಾವು ಯಾವ ರೀತಿ ಕಾಣಬೇಕು ಅನ್ನೋದು ನಿನಗೆ ಗೊತ್ತಿಲ್ವಾ? ಅಮ್ಮನೇ ತಾನೇ ಅವ್ರನ್ನ ಇನ್ವೈಟ್ ಮಾಡಿರೋದು, ಅಮ್ಮ ಇನ್ವೈಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಇಲ್ಲಿ ಬಂದಿದ್ದಾರೆ, ಅವ್ರಿಗೆ ಬೇಜಾರಾಗೋ ರೀತಿ ಮಾತಾಡಿದ್ದು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾರೆ ಬೇಜಾರು ಮಾಡಿಕೊಂಡು. ಸರಿ ಸರಿ ಎಲ್ಲ ಹೋಗ್ಬಿಡಿ, ನಾಳೆ ಬೇಗ ಹೇಳ್ಬೇಕಲ್ವಾ, ನಾಳೆ ಫ್ರೆಶ್ ಆಗಬೇಕು, ಹೋಗಿ ಇವಾಗ ಎಲ್ಲರೂ ಮಲಗ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಮೋದ ದೇವಿಯವರು ಎಲ್ಲರನ್ನೂ ಅಲ್ಲಿಂದ ಕಳಿಸ್ತಾರೆ. ಇನ್ನೊಂದು ಕಡೆ ನಾಣಿ ಮತ್ತು ನೇತ್ರ ಇಬ್ಬರು ಕೂಡ ಈ ಕಡೆ ರವಿನ ಬೈಕೊಳ್ತಾ ಇರ್ತಾರೆ. ಭಾವನಿಗೆ ನಿನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಕ್ಕ, ಅವ್ರು ಇಷ್ಟೊಂದೆಲ್ಲ ಬೈತಾ ಇದ್ರು ಕೂಡ ಅವರು ಆ ಮಾತನ್ನು ನಿಲ್ಲಿಸೋದಿರಲಿ, ಒಂದು ಏನಾದರೂ ಪ್ರಯತ್ನ ಪಟ್ರಾ ಇಲ್ಲ, ಅವ್ರು ಏನೋ ಸಂಬಂಧ ಇಲ್ವೇನೋ ಅನ್ನೋ ರೀತಿ ನಿಂತ್ಕೊಂಡಿದ್ರು. ಈ ಜನಗಳಿಗೆ ಬಡವ್ರು ಅಂತಂದ್ರೇ ಇಷ್ಟೊಂದು ಕೀಳುವಾಗಿ ಕಾಣ್ತಾರ, ಏನಾಗಿದೆ ಇವರಿಗೆಲ್ಲ ಅಂತ ಹೇಳಿ ನಾಣಿ ಬೈತಾ ಇರ್ತಾರೆ. ಆಗ ಈ ಕಡೆ ನೇತ್ರನೂ ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲನೂ ಕೂಡ ಕಿಟಕಿಯಲ್ಲಿ ರವಿ ನಿಂತ್ಕೊಂಡು ಮಾತಾಡ್ಕೊ ನಾನು ಇವನು ಕೂಡ ಹೇಳ್ತಾ ಇರ್ತಾನೆ, ಇವ್ರನ್ನ ಯಾರು ಇಲ್ಲಿ ಕರ್ ಬರೋಕ್ಕೆ ಹೇಳಿದ್ದು, ಬಂದಿದ್ದಾರೆ ಅನುಭವಿಸ್ಲಿ ಅಂತ ಹೇಳಿ ರವಿ ಮಾತಾಡ್ತಾ ಇರ್ತಾನೆ. ನಾನು ಮಾತ್ರ ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ, ಹೋಗಿ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಅಂತ ಹೇಳಿ ನಾಣಿ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ, ನನ್ನ ಕತೆ ಮುಗಿಸ್ತಾನೆ ಅಂತ ಕಾಣಿಸುತ್ತೆ ಇವನು, ನಾನಿವಾಗ ಇಲ್ಲಿದ್ದರೆ ಸರಿ ಹೋಗಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ರವಿ ಒಳಗೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಕೊಳ್ಳೆ ನಾನು ಹೇಳಿಲ್ವಾ ನಿಮ್ಮನ್ನು ದೂರ ಇಟ್ಟಿದ್ದು ಇದೇ ಕಾರಣಕ್ಕೆ, ಬೇಡ ಬೇಡ ಅಂತ ನಾನು ಹೇಳ್ದ ಕೇಳ್ದ, ಇವನ್ ಮಾತು ಕೇಳ್ಕೊಂಡು ನೀನು ಇಲ್ಲಿಗೆ ಬಂದುಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ, ನೀವೇನು ಯೋಚನೆ ಮಾಡಬೇಡಿ, ನಿಮಗೆ ಇವತ್ತು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನನ್ನಿಂದ, ನಿಮಗೆ ಯಾವತ್ತೂ ತೊಂದರೆ ಮಾಡೋದಿಲ್ಲ ನಾನು ಅಂತ ಹೇಳಿ ನೇತ್ರ ಹೇಳ್ತಾ ಇರ್ತಾಳೆ. ಹಾಗೆಯೇ ನಾನು ನಿನಗೇನು ಕಡಿಮೆ ಮಾಡಿದ್ದೆ, ಊಟಕ್ಕೆ, ಬಟ್ಟಕ್ಕೆ, ಸ್ಕೂಲ್ ಫೀಸಿಗೆ ಎಲ್ಲನೂ ಕೂಡ ನಾನು ವ್ಯವಸ್ಥೆ ಮಾಡಿರಲಿಲ್ವ ಅಂತ ರವಿ ಹೇಳ್ತಾ ಇರಬೇಕಾದ್ರೆ, ಅಷ್ಟು ಮಾಡಿದ್ರೆ ಸಾಕಾ, ಗಂಡನಾಗಿ ಗಂಡನ ಪ್ರೀತಿ ಯಾವತ್ತಾದರೂ ಕೊಟ್ಟಿದೀಯಾ ನಮ್ಮ ಅಕ್ಕನಿಗೆ ಅಂತ ನಾಣಿ ಕೇಳ್ತಾನೆ. ಹಾಗೇನೆ ನೇತ್ರ ಇದ್ದವಳು ಅಮಾಯಕಿ ಥರ, ಅಣ್ಣ ಇವರು ನಿಮ್ಮ ಭಾವ, ಇವರಿಗೆ ನೀನು ಗೌರವ ಕೊಡಲೇಬೇಕು ಅಂತ ಅಂದಾಗ ಈ ಕಡೆ ನಾಣಿ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ರೀ, ಮಗು ಮಲಗಿದೆ, ಮಗು ಮಲಗ್ದಾಗ್ಲಾರು ನೀವು ಮುದ್ದು ಮಾಡ್ಬೋದು ಅಲ್ವಾ, ಅವನಿಗೆ ಎಚ್ಚರ ಇದ್ದಾಗ ನಿಮ್ಮ ಮುದ್ದು ಅವನಿಗೆ ಸಿಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ ಅಂತ ಹೇಳಿ ರವಿ ಹೋಗೋದಿಕ್ಕೆ ಅಂತ ಹೋಗ್ತಾನೆ. ನಾಣಿ ಇದ್ದವನು ನಾನೇ ಮುದ್ದು ಕೊಡ್ತೀನಿ ನಿಮಗೆ ಬಾವಾ ಬಾವಾ ಅಂತ ಹೇಳಿ ಮುದ್ದು ಕೊಡೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಥು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ನಾನೇ ಮುದ್ದು ಕೊಡ್ತೀನಿ ಅಂತ ಹೇಳಿ ಮಗು ಹತ್ರ ಬಂದ್ಬಿಟ್ಟು ಮಗುಗೆ ಸಮಾಧಾನ ಮಾಡೋ ರೀತಿ ಮುತ್ತನ್ನು ಕೊಟ್ಟು ಮುದ್ದು ಮಾಡಿ ರವಿ ಅಲ್ಲಿಂದ ಹೋಗ್ತಾನೆ. ಆಗ ನೇತ್ರ ಇದ್ದವಳು, ಇವರು ಪಾಪದವರು ಅಲ್ವಾ ಅಣ್ಣ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಅಯ್ಯೋ ತಂಗಿಯವ್ವ, ನಿನಗೆ ಯಾಕೆ ಅರ್ಥ ಆಗಲ್ಲ, ಇವರು ನಾಟಕ ಮಾಡ್ತಾರೆ, ಇವ್ರ ನಾಟಕ ನಿನಗೆ ಯಾಕೆ ಅರ್ಥ ಆಗೋದಿಲ್ಲ ಅಂತ ಹೇಳಿ ನಾಣಿಗೆ ನಾಣಿ ನೇತ್ರಗೆ ಬುದ್ಧಿ ಹೇಳ್ತಾ ಇರ್ತಾನೆ. ಆದರೆ ನೇತ್ರಗೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾನೆ ಇರಲ್ಲ, ಅಷ್ಟು ಅಮಾಯಕಿ ಈ ನೇತ್ರ. ಇನ್ನು ಬಳೆ ಶಾಸ್ತ್ರಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಬಳೆ ತೊಡ್ಸೋದಿಕ್ಕೂ ಕೂಡ ಒಬ್ಬರು ಬರ್ತಾರೆ. ಅವರು ಬಂದ ತಕ್ಷಣವೇ ಈ ಕಡೆ ಕಾವೇರಿ ಓಡ್ಕೊಂಡು ಬಂದು ಕೊಡಿ ತಾತ ಅಂತ ಹೇಳಿ ಬ್ಯಾಗನ್ನು ಕೈಯಲ್ಲಿದ್ದದನ್ನು ಇಸ್ಕೊಳ್ತಾರೆ. ಹಾಗೆ ಒಬ್ರಿಗೊಬ್ರು ನೋಡಿಕೊಂಡು ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಕಾವೇರಿ ಮುಖ ನೋಡ್ತಿದ್ದಂಕಲೆ ಬಳೆ ತೋರ್ಸೋರು ಒಬ್ಬರು ಯಜಮಾನ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವರು ಬನ್ನಿ ಒಳಗೋಗೋಣ ಬನ್ನಿ ಅಂತ ಕರ್ಕೊಂಡ್ಬರ್ತಾ ಇರ್ತಾರೆ. ಅಲ್ಲಿಗೆ ಶಶಿನೂ ಕೂಡ ಬರ್ತಾರೆ. ನಿಮ್ಮನ್ನು ನೋಡಿ ಎಷ್ಟು ದಿನ ಆಯಿತು ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ. ಹೌದಪ್ಪ, ನೀನು ಮದುವೆ ಆದಮೇಲೆ ಮತ್ತೆ ನಿಮ್ಮ ಮನೇಲಿ ಯಾವುದೇ ಮದುವೆ ಆಗಲಿಲ್ವಲ್ಲ, ಹೇಗೆ ನೋಡೋದಕ್ಕಾಗುತ್ತೆ ಅಂತ ಹೇಳಿ ಅವ್ರು ಹೇಳಿದಾಗ, ಹೌದು ನನ್ನ ಮದುವೆ ಆದಮೇಲೆ ಯಾವ ಮದುವೆನೂ ಆಗಲಿಲ್ಲ ಅಂತ ಶಶಿನೂ ಕೂಡ ಹೇಳ್ತಾರೆ. ಹಾಗೆ ಬನ್ನಿ ಒಳಗೋಗೋಣ ಅಂತ ಹೇಳಿ ಅಲ್ಲಿಂದ ಒಳಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.